ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಲಾಸ್ಟ್ ವಿಡಿಯೋದಲ್ಲಿ ಮಹಾಭಾರತದ ಪಾರ್ಟ್ 1 ವಿಡಿಯೋ ಮಾಡಿದ್ದೆ. ಹಾಗೆ ಅಲ್ಲಿದ ಭೀಷ್ಮ ಹೇಗೆ ಹುಟ್ಟಿದ, ಆ ತಂದೆ ತಾಯಿಯಿಂದ ಹೇಗೆ ಬೆಳೆದ ಅಂತ ವಿಡಿಯೋ ಮಾಡಿದ್ದೆ. ಈಗ ಇವತ್ತಿನ ವಿಡಿಯೋದಲ್ಲಿ ಆ ಮುಂದಿನ ಭಾಗವನ್ನು ನೋಡ್ತಾ ಹೋಗೋಣ. ಆ ಫ್ರೆಂಡ್ಸ್, ಮಹಾಭಾರತದ ಈ ಅಗ್ನಿ ಪರೀಕ್ಷೆಯ ಕಥೆಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕುರುವಂಶದ ಆರಂಭ ಹೇಗಾಯಿತು, ಶಂತನು ಏನು ಮಾಡಿದ, ಭೀಷ್ಮ ಯಾಕೆ ಅಂತ ಪ್ರತಿಜ್ಞೆ ಮಾಡಿದ, ಅಂಬ, ಅಂಬಿಕೆ, ಅಂಬಾಲಿಕೆ ಈ ಮೂವರು ಕನ್ಯೆಯರ ಪ್ರೀತಿಯ ಶಾಪ ಹೈಡ್ರಾಮಾ ಏನಿತ್ತು ಅಂತ ನೋಡೋಣ ಬನ್ನಿ. Let's start beginning. Devavrata Bhishma ಪ್ರತಿಜ್ಞೆ ಸಿಂಹಾಸನಕ್ಕೆ ದೊಡ್ಡ ತ್ಯಾಗ ಮಾಡಿದ. ಮಹಾರಾಜ ಶಂತನು ಪ್ರೀತಿಯಲ್ಲಿ ಬಿದ್ದು ಬಿಟ್ಟಿದ್ದ. ಸತ್ಯವತಿಯ ಒಬ್ಬ ಮೀನುಗಾರ್ತಿ, ಆದರೆ ಗಂಧದ ಮೀನಿನಂತೆ ಸೌಂದರ್ಯವತಿಯಾಗಿದ್ದಳು. ಶಂತನು ಆಕೆಯನ್ನು ಮದುವೆಯಾಗಲು ರೆಡಿಯಿದ್ದ. ಆದರೆ ಒಂದು ಕಂಡೀಷನ್ ಇತ್ತು. ತನ್ನ ಮಗನೇ ಮುಂದಿನ ರಾಜನಾಗಬೇಕೆಂದು ಸತ್ಯವತಿಯ ತಂದೆಯ ಆಸೆಯಾಗಿತ್ತು. ಶಂತನು ಅಲ್ಲಿಯೇ ಶಾಕ್ ಆಗಿಬಿಟ್ಟು ಸುಮ್ಮನೆ ಸೈಲೆಂಟ್ ಆಗಿದ್ದ. ಆದರೆ ತಂದೆಯ ದುಃಖ ನೋಡಿದ ದೇವವ್ರತ ಆ ಮಹಾ ಮಗ ಒಂದು ಶಪಥ ಮಾಡುತ್ತಾನೆ. ನಾನು ಎಂದಿಗೂ ಸಿಂಹಾಸನವನ್ನು ಏರುವುದಿಲ್ಲ, ನಾನು ಎಂದಿಗೂ ಮದುವೆಯಾಗುವುದಿಲ್ಲ, ಜೀವನಮಾನ ಪೂರ್ತಿ ಬ್ರಹ್ಮಚಾರಿ ಆಗುತ್ತೇನೆ ಎಂದು ದೊಡ್ಡ ಶಪಥ ಮಾಡುತ್ತಾನೆ. ಅಂತಹ ಅದ್ಭುತ ಪ್ರತಿಜ್ಞೆಯಿಂದಲೇ ಆತನ ಹೆಸರು ಏನಾಯಿತು ಎಂದರೆ ಭೀಷ್ಮ ಎಂದು ಕರೆಯುತ್ತಾರೆ. ಶಂತನು ಖುಷಿಯಾಗಿ ಸತ್ಯವತಿಯ ವಿವಾಹವಾದನು. ಆದರೆ ಸಿಂಹಾಸನ ದುರದೃಷ್ಟ ವಿಚಿತ್ರನಿಗೆ ವೀರನಿಗೆ ಆಳ್ವಿಕೆ ಬಂದಿತು. ಈ ಜೋಡಿಗೆ ಇಬ್ಬರು ಮಕ್ಕಳು ಹುಟ್ಟಿದರು. ಮೊದಲನೇ ಮಗ ಚಿತ್ರಾಂಗ ಒಂದು ಸ್ಟಾರ್ ಹೀರೋ ಥರ ಪವರ್ಫುಲ್ ಯೋಧ ಆಗಿದ್ದ. ಆದರೆ ದುರದೃಷ್ಟವಶ ಯೌವನದಲ್ಲೇ ಗಂಧರ್ವರೊಂದಿಗೆ ಯುದ್ಧದಲ್ಲಿ ವೀರಮರಣ ಹೊಂದಿದ. ಎರಡನೇ ಮಗ ವಿಚಿತ್ರ ವೀರ್ಯ. ಹೆಸರು ಹೇಳುವಂತೆ ವಿಚಿತ್ರವಾಗಿದ್ದ, ಶರೀರದಲ್ಲಿ ದುರ್ಬಲತೆ. ಆದರೆ ಇವನು ಇನ್ನೂ ರಾಜ. ಆದರೆ ಯಾರು ರಾಜ್ಯವನ್ನು ಮುನ್ನಡೆಸುತ್ತಿದ್ದರು, ಯಾರು ತಂದೆಯ ಹಾಗೆ ನಿಂತು ಎಲ್ಲವನ್ನೂ ನಿಭಾಯಿಸುತ್ತಿದ್ದೋ ಭೀಷ್ಮ. ರಾಶಿಕನ್ಯೆಯರ ಅಪಹರಣ. ಭೀಷ್ಮ ಏನು ಮಾಡಿದನು? ವಿಚಿತ್ರವೀರ್ಯನಿಗೆ ಮದುವೆ ಮಾಡಿಸಬೇಕೆಂದು ಭೀಷ್ಮನು ರಾಶಿಕನ್ಯೆಯರಿಗೆ ಅಪಹರಣ ಮಾಡುತ್ತಾನೆ. ಇಂಥ ಕಾಶಿ ರಾಜರ ಸ್ವಯಂವರದಲ್ಲಿ ನಡೆಯುತ್ತಿತ್ತು. ಅಲ್ಲಿ ಮೂವರು ರಾಜಕುಮಾರಿ ಇದ್ದರು, ಅಂಬಾ, ಅಂಬಿಕೆ ಮತ್ತು ಅಂಬಾಲಿಕೆ. ಭೀಷ್ಮ ಬ್ರಹ್ಮಚಾರಿಯನ್ನು ಮಾಡುತ್ತಾನೆಂದು ಶಪಥ ಮಾಡಿದ್ದ. ಆದರೆ ತನ್ನ ತಮ್ಮನಿಗಾಗಿ ಸ್ವಯಂವರಕ್ಕೆ ಹೋದನು. ರಾಜ ಗರ್ಜನೆಯಿಂದ ನಡುವೆ ಭೀಷ್ಮ ಸಿಂಹದಂತೆ ಗರ್ಜಿಸಿದನು. ಈ ಕನ್ಯೆಯರು ನನ್ನ ಸಹೋದರನಿಗಾಗಿ, ಆದರೆ ನನಗಲ್ಲ. ಇಡೀ ಸಭೆ ಶಾಕ್ ಆದರು. ರಾಜಗಳಿಗೆ ಸೈನ್ಯದ ದಾಳಿ ಮಾಡಿತು. ಆದರೆ ಭೀಷ್ಮ ಒಬ್ಬನೇ ತನ್ನ ಧೈರ್ಯದಿಂದ ಅವರನ್ನು ಸೋಲಿಸಿದನು. ಮೂವರನ್ನು ಕುದುರೆಯಲ್ಲಿ ಅಪಹರಿಸಿ ಹಸ್ತಿನಾಪುರಕ್ಕೆ ತಂದ. ಅಂಬ ಈ ಸೀನಲ್ಲಿ ನಿಜಕ್ಕೂ ಧೈರ್ಯವಂತಳಾಗಿ ಬರುತ್ತಾಳೆ. ಅಂಬೆಯ ಶಾಪಕ್ಕೆ ಭೀಷ್ಮನ ಮರಣದ ಬೀಜವಾಗಿತ್ತು. ಇಷ್ಟೆಲ್ಲ ಆಯಿತು, ಆದರೆ ದೊಡ್ಡ ಟ್ವಿಸ್ಟ್, ಆ ಮೂವರಲ್ಲಿ ಅಂಬಾ ಬೇರೊಬ್ಬರನ್ನು ರಾಜನನ್ನು ಪ್ರೀತಿ ಮಾಡುತ್ತಿದ್ದಳು. ಆತನೇ ಶಾಲ್ವ ಮಹಾರಾಜನು. ಅಂಬಾ ಭೀಷ್ಮನ ಬಳಿ ಹೋಗಿ ಪ್ರಾಮಾಣಿಕವಾಗಿ ಹೇಳಿದಳು, ನನ್ನನ್ನು ಬಿಟ್ಟುಬಿಡಿ. ಭೀಷ್ಮ ಅವಳನ್ನು ಗೌರವದಿಂದ ಬಿಟ್ಟ. ಆದರೆ ಶಾಲ್ವರಾಜನು ಅಪ್ಯಾಯಿತವಾಗಿ ಬಂದಳು. ನನಗೆ ಬೇಡ ನೀನು. ನೀನು ಭೀಷ್ಮನ ಅಪಹರಣ ಮಾಡಿ ಹೋಗಿದ್ದಾನೆ. ನಾನು ನಿನ್ನ ಮದುವೆಯಾದರೆ ಈ ಜಗವೆಲ್ಲ ನನ್ನನ್ನು ಅಪಮಾನ ಮಾಡುತ್ತದೆ ಎಂದು ಅಂಬಾಳನ್ನು ಶಾಂತರಾಜನು ತಿರಸ್ಕರಿಸಿದನು. ಅಂಬೆಗೆ ಸಿಕ್ಕಾಪಟ್ಟೆ ಕೋಪ ಬಂದಿತು. ಅವಮಾನ ಆಯಿತು. ಈ ಎಲ್ಲ ದುಃಖಕ್ಕೆ ಯಾರು ಕಾರಣ? ಭೀಷ್ಮ. ಅವಳ ಕಠಿಣ ತಪಸ್ಸು ಮಾಡಿದಳು ಮತ್ತು ಶಿವನಿಗೆ ವಾಗ್ದಾನವನ್ನು ಪಡೆದಳು. ನೀನು ನಿನ್ನ ಮುಂದಿನ ಜನ್ಮದಲ್ಲಿ ಭೀಷ್ಮನ ಸಾವಿಗೆ ಕಾರಣನಾಗುವೆ ಎಂದು ಶಿವನು ಅಂಬೆಗೆ ವರವನ್ನು ನೀಡುತ್ತಾನೆ.
ಅಂಬೆ ಮುಂದಿನ ಜನ್ಮದಲ್ಲಿ ಶಿಖಂಡಿಯಾಗಿ ಜನಿಸಿದಳು. ಭೀಷ್ಮನ ಮರಣಕ್ಕೆ ಇವಳೇ ಕಾರಣಳಾದಳು. ವಂಶರಕ್ಷಣೆಗೆ ಭೀಷ್ಮನು ದೊಡ್ಡ ತ್ಯಾಗವನ್ನೇ ಮಾಡುತ್ತಾನೆ. ವೇದವ್ಯಾಸರ ನಿರ್ಣಾಯಕತೆ ಪಾತ್ರ ಏನಪ್ಪ ಅಂದರೆ, ದುರದೃಷ್ಟ ಮತ್ತೆ ಕಾಡಿತು. ಏನಪ್ಪ ಅಂದರೆ, ವಿಚಿತ್ರವೀರ್ಯನಿಗೆ ಯೌವನದಲ್ಲೇ ಮಕ್ಕಳಿಲ್ಲದೆ ಆಯಿತು. ಸಿಂಹಾಸನ ಖಾಲಿ, ವಂಶದ ಅಳಿದು ಹೋಗುವ ಅಪಾಯ. ಆಗ ಸತ್ಯವತಿ ತನ್ನ ಹಿಂದಿನ ಮಗ ಪರಮಪೂಜ್ಯ ದೇವವ್ಯಾಸ ಮುನಿಯನ್ನು ಕರೆಸಿದಳು. ನಿಯೋಗದ ಪದ್ಧತಿಯಂತೆ ಅಂಬಿಕಾ ಮತ್ತು ಅಂಬಾಲಿಕೆಯರಿಗೆ ಮಕ್ಕಳಾಗಲು ವ್ಯಾಸರ ಆಹ್ವಾನಿಸಿದಳು. ಅಂಬಿಕೆ ಕಣ್ಣು ಮುಚ್ಚಿದಳು. ಫಲಿತಾಂಶ ಧೃತರಾಷ್ಟ್ರ ಹುಟ್ಟಿನಿಂದಲೇ ಕುರುಡನಾದ. ಆದರೆ 100 ಮಕ್ಕಳ ಕೌರವರ ತಂದೆಯಾದನು. ಅಂಬಾಲಿಕೆ ಹೆದರಿ ಆಳವಾದಳು. ಫಲಿತಾಂಶ ಪಾಂಡು ರೋಗಿಷ್ಠ, ಆದರೆ ಧರ್ಮಪರ ಪಾಂಡವರ ತಂದೆ. ಕೊನೆಯಲ್ಲಿ ಒಬ್ಬ ದಾಸಿಯ ಹುಟ್ಟಿದವನೇ ಧರ್ಮದ ಪ್ರತೀಕ ವಿದುರ.
ಅಂಬೆ ಮುಂದಿನ ಜನ್ಮದಲ್ಲಿ ಶಿಖಂಡಿಯಾಗಿ ಜನಿಸಿ ಭೀಷ್ಮನ ಮರಣಕ್ಕೆ ಕೀ ಪಾಯಿಂಟ್ ಆದಳು. ನೆಕ್ಸ್ಟ್ ವಂಶರಕ್ಷಣೆ ಏನಪ್ಪ ಅಂದರೆ, ದೇವವ್ಯಾಸರ ವಿಚಿತ್ರವೀರ್ಯನ ದುಃಖಕರ ಸಾವು ಆಯಿತು. ಸತ್ಯವತಿಯ ಕರೆ, ವ್ಯಾಸರ ಆಗಮನ ಮತ್ತು ಮಕ್ಕಳ ಜನನವಾಯಿತು. ದುರದೃಷ್ಟವಶ ಮತ್ತೆ ಕಾಡಿತು. ವಿಚಿತ್ರವೀರ್ಯನಿಗೆ ಯೌವನದಲ್ಲೇ ಮಕ್ಕಳಿಲ್ಲದೆ ಸತ್ತ. ಸಿಂಹಾಸನದ ಖಾಲಿ ಆಯಿತು. ವಂಶದ ಆಳಿ ಹೋಗಲು ಯಾರೂ ಇರಲಿಲ್ಲ. ಹಾಗಾಗಿ ಸತ್ಯವತಿ ತನ್ನ ಹಿಂದಿನ ಮಗ ಪರಮಪೂಜ್ಯ ವೇದವ್ಯಾಸ ಮುನಿಯ ಕರೆಸಿಕೊಂಡಳು. ನಿಯೋಗದ ಪದ್ಧತಿಯಂತೆ ಅಂಬಿಕೆಗೆ ಮತ್ತು ಅಂಬಾಲಿಕೆಯರಿಗೆ ಮಕ್ಕಳಾಗಲು ವ್ಯಾಸರ ಆಹ್ವಾನಿಸಿದಳು. ಅಂಬಿಕೆ ಕಣ್ಣು ಮುಚ್ಚಿದಳು. ಫಲಿತಾಂಶ ಧೃತರಾಷ್ಟ್ರ ಹುಟ್ಟಿನಿಂದಲೇ ಕುರುಡನಾದ. ಆದರೆ 100 ಮಕ್ಕಳ ಕೌರವರ ತಂದೆಯಾಗಿ ಉಳಿದನು. ಅಂಬಾಲಿಕೆ ಹೆದರಿ ಹಳದಿಯಾದಳು. ಫಲಿತಾಂಶ ಪಾಂಡು ರೋಗಿಷ್ಠ, ಆದರೆ ಧರ್ಮಪರ ಪಾಂಡವರ ತಂದೆಯಾದನು. ಕೊನೆಯಲ್ಲಿ ಒಬ್ಬ ದಾಸಿಗೆ ಹುಟ್ಟಿದವನೇ ಧರ್ಮದ ಪ್ರತೀಕ ವಿದುರನಾಗಿ ಹುಟ್ಟಿದನು. ಕೌರವರ ಈತನೇ ಮಂತ್ರಿಯಾಗಿ ಇದ್ದನು. ನೋಡಿ ಫ್ರೆಂಡ್ಸ್, ಸಿಂಹಾಸನದ ಈ ಆರಂಭಿಕ ನಾಟಕವೇ ಮುಂಬರುವ ಮಹಾನ್ ಯುದ್ಧದಲ್ಲಿ ಬೀಜಗಳನ್ನು ಬಿತ್ತಿದವು.
ಕ್ರೂರ ಧೃತರಾಷ್ಟ್ರನ ಮತ್ತು ರೋಗಿಷ್ಠ ಪಾಂಡುವಿನ ವಂಶವೇ ಮುಂದಿನ ಕೌರವರ ಪಾಂಡವರ ಆಗಿ ಇತಿಹಾಸ ಸೃಷ್ಟಿಸಿದರು. ಇವತ್ತಿನ ಕಥೆಯಲ್ಲಿ ಭೀಷ್ಮನ ತನ್ನ ತ್ಯಾಗ, ಅಂಬೆಯ ಶಾಪ ಮತ್ತು ವ್ಯಾಸರ ಪ್ರಾರ್ಥನೆ ನಿಜಕ್ಕೂ ಮೈ ಜುಮ್ಮೆನಿಸುವಂತಹ ಅಲ್ಲವೇ? ಮುಂದಿನ ಎಪಿಸೋಡ್ನಲ್ಲಿ ಧೃತರಾಷ್ಟ್ರ ಪಾಂಡುವಿನ ಮಕ್ಕಳ ಲೈಫ್ ಹೇಗಿತ್ತು ಅಂತ ನೋಡೋಣ. ಈ ಎಪಿಸೋಡ್ ಮಿಸ್ ಮಾಡ್ಕೊಳ್ಳಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮಗೆ ಫ್ರೆಂಡ್ಸ್ಗೂ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗೋಣ. ವಿಡಿಯೋ ನೋಡೋಕ್ಕಾಗಿ ಧನ್ಯವಾದಗಳು. Thank you, thank you so much.